ಸೀರಿಯಲ್ ಸ್ಟಾರ್ vaishnavi gowda ಅವರು ಇತ್ತೀಚೆಗಷ್ಟೇ ಎಂಗೇಜ್ಮೆಂಟ್ ಆಗಿದ್ದಾರೆ. ನಮ್ಮ ಜೊತೆಗಿದ್ದಾರೆ, ಇವಾಗ ಮಾತನಾಡ್ಸೋಣ. ನಿಮಗೆಲ್ಲ ಕುತೂಹಲ ಇರುತ್ತೆ, ಮದುವೆ ಯಾವಾಗ, ಹೆಂಗೆ ಪರಿಚಯ ಆಯಿತು, ಹೆಂಗಪ್ಪ ಮುನ್ನೂರು ನಾನ್ನೂರು ಜನ ಹುಡುಗ ಪ್ರಪೋಸ್ ಮಾಡಿದ್ರು, ಈ ಪ್ರಪೋಸಲ್ ಒಪ್ಕೊಂಡ್ರು ಅಂತ ಇಷ್ಟೆಲ್ಲ ಕುತೂಹಲ ನಿಮಗಿರುತ್ತಲ್ಲ. ಬನ್ನಿ, ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಜೊತೆಗೆ ಇವಾಗ ಸಿಕ್ಕಿದ್ದಾರೆ, ಮಾತನಾಡ್ಸೋಣ. Hi madam, congratulations. ಮೊದಲನೇದಾಗಿ ಹೇಳಿ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಹೆಂಗೆ ಪರಿಚಯ ಅಂತ?
ಎಲ್ರಿಗೂ ನಮಸ್ಕಾರ. ನಿಮಗೂ thank you so much ಬಂದಿದ್ದಕ್ಕೆ, ಆ, ಹಾಗೆ ನನ್ನ ಇಂಟರ್ವ್ಯೂ ತಗೋತಿರೋದಕ್ಕೆ. ಆ, ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಚೆಕ್ ಲಿಸ್ಟ್ ಅಂತ ಇರುತ್ತಲ್ಲ, ನನ್ನ ಹುಡುಗ ಹೀಗಿರಬೇಕು ಅಂತ. ಸೊ ಪ್ರತಿಯೊಂದನ್ನು ಅವರು ಟಿಕ್ ಮಾಡ್ಕೊಂಡು ಬಂದರು, ನಾನು ಅಂದ್ಕೊಂಡಿದ್ದ ಥರನೇ ಇದ್ದರು. ಸೊ ನನಗೆ ನನಗೆಲ್ಲ ಖುಷಿ ಆಯಿತು, ಅವರಲ್ಲಿ ಗುಣಗಳಿರ್ಬೋದು, ಪ್ರತಿಯೊಂದು ಇಷ್ಟ ಆಯಿತು. So we went ahead with it.
Okay, ಹೆಂಗೆ ಪರಿಚಯ ಅಂತ ಹೇಳಿ ಎಲ್ರಿಗೂ ಡೌಟ್ ಬಂದಿರುತ್ತೆ, ಕುತೂಹಲ ಇರುತ್ತೆ. ಹೇಳಿ ಅವ್ರ ಬಗ್ಗೆ, ಅನುಕೂಲ ಅವ್ರ ಬಗ್ಗೆ.
ಅಂದರೆ ಇದು ಪ್ರಾಪರ್ ಅರೇಂಜ್ ಮ್ಯಾರೇಜ್. ದೊಡ್ಡವರು ನೋಡಿ, ಫ್ಯಾಮ್ಲಿ ಫ್ಯಾಮ್ಲಿ ಮೀಟ್ ಮಾಡಿ, ಕೂತು ಮಾತಾಡಿ, ಓಕೆ ಸರಿ ಹೋಗುತ್ತೆ ಅಂತ ಜಾತಕ ಎಲ್ಲ ನೋಡಿ ಮಾಡಿ ಮಾಡಿರೋದು ಇದು. ಆಮೇಲೆ ನಮ್ಮ ನಮ್ಮ ಪರಿಚಯ ಆಗಿತ್ತು.
ಹೌದಾ? ಯಾಕಂದರೆ ಎಲ್ರಿಗೂ ಇದು ಲವ್ ಮ್ಯಾರೇಜ್ ಏನೋ ಅಂತ ಹೇಳಿ ಡೌಟ್ ಇದೆ.
ತುಂಬ ಜನ ನನ್ನ ಕೇಳಿದ್ರು, because arrange ಮ್ಯಾರೇಜಲ್ಲಿ ನಾರ್ತ್ ಸೌತ್ ಹೆಂಗೆ ಬ್ಲೆಂಡ್ ಆಗುತ್ತೆ ಅಂತೆಲ್ಲ. ಬಟ್ ನಮಗೂ ಅಷ್ಟೇ ಆ ನಾರ್ತ್ ಸೌತ್ ಡಿಫ್ರೆನ್ಸ್ ಇರಲಿಲ್ಲ ನಮಗೆ. ಅವರ ಒಂದು ಟ್ರೆಡಿಷನ್ಸ್ ಇರ್ಬೋದು, ಕಲ್ಚರ್ಸ್ ಇರ್ಬೋದು, ತುಂಬ ಸಿಮಿಲರ್ ಇದೆ. ಆ್ಯಂಡ್ ಅವರ ಥಿಂಕಿಂಗು ಅಷ್ಟೇ ಆ, ನಮ್ಮ ಥಿಂಕಿಂಗ್ ಥರನೇ ಇದೆ. ಆ್ಯಂಡ್ ಅವರ ಮೈಂಡ್ಸೆಟ್ ನನ್ನ ಮೈಂಡ್ಸೆಟ್ಗೆ ಮ್ಯಾಚ್ ಆಗುತ್ತೆ. ಸೊ ಎಲ್ಲ ಮ್ಯಾಚ್ ಆಗೋದ್ರಿಂದ why not ಅಂತ ಅನ್ನಿಸ್ತು.
ಓಕೆ, ಅವ್ರ ಬಗ್ಗೆ ಹೇಳಿ, ಏನು ಮಾಡ್ಕೊಂಡಿರೋದು ಅವರು, ಅನುಕೂಲ ಅವರು?
ಅವರು ಆಫೀಸರ್ ಆಗಿದ್ದಾರೆ ಇಂಡಿಯನ್ ಏರ್ಫೋರ್ಸಲ್ಲಿ. ಸೊ ನಮ್ಮ ದೇಶ ಸೇವೆ ಮಾಡ್ತಾರೆ.
ಓಕೆ, ಈಗ ಎಲ್ರಿಗೂ ಡೌಟ್ ಇದೆ, ಅಷ್ಟು ಸೂಪರಾಗಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ದಿಢೀರಂತ ಮದುವೆ ಆಗಿ ಹೋಗಿ ಮುಂದೆ ನೆಕ್ಸ್ಟ್ ಆ್ಯಕ್ಟ್ ಮಾಡ್ತಾರೋ ಇಲ್ವೋ ಅಂತ.
ಇಲ್ಲ, ಡೆಫಿನೆಟ್ಲಿ ಆ್ಯಕ್ಟ್ ಮಾಡ್ತೀನಿ. ಯಾ- ಯಾವುದೇ ಒಂದು ಪಾತ್ರ ಬಂದರೂ ನನ್ನ ಮನಸ್ಸಿಗೆ ಖುಷಿ ಆದರೆ ಅಥವಾ ನನಗೆ ಅದು ಸೂಟಬಲ್ ಅಂತ ಅನ್ಸಿದ್ರೆ ಡೆಫಿನೆಟ್ಲಿ ಆ ಪಾತ್ರನ ತೊಗೊಂಡು ನಾನು ಮಾಡೇ ಮಾಡ್ತೀನಿ. ಆ, ನನ್ನ ಕೆಲಸ ಏನಿದೆ ಅದು ಮುಂದುವರಿಯುತ್ತೆ, ಅದಕ್ಕೆ ಯಾವುದೇ ಥರ ಸ್ಟಾಪ್ ಅಂತೂ ಇಲ್ಲ.
ಸಪೋರ್ಟ್ ಇದೆ ಅವ್ರದ್ದು.
ಡೆಫಿನೆಟ್ಲಿ ನನಗಿಂತ ಹೆಚ್ಚು ಅವರು ನನ್ನ ಕೆಲಸದ ಬಗ್ಗೆ ರೆಸ್ಪೆಕ್ಟ್ ಮತ್ತು ಕಾಳಜಿ ವಹಿಸ್ತಾರೆ. Because ಅವ್ರು ಫಸ್ಟ್ ಹೇಳಿದ ಮಾತಿದೆ, ತುಂಬ ಜನ ನಾನು ಹೇಳೋದು ಕೇಳಿದ್ದೀನಿ, ಆ್ಯಕ್ಟರ್ನ ಮದುವೆ ಆಗಬಾರ್ದು, ಅವರ ಸ್ಕೆಡ್ಯೂಲ್ಸ್ ಬೇರೆ ಥರ ಇರುತ್ತೆ. ತುಂಬ ಜನ ಹೇಳ್ತಾರೆ ಆ, ಹೆಣ್ಮಕ್ಳು ಆ್ಯಕ್ಟ್ರೆಸ್ ಆಗಿದ್ದರೆ ಅವ್ರಿಗೆ ಗಂಡು ಸಿಗೋದು ಕಷ್ಟ ಅಂತೆಲ್ಲ. ಬಟ್ ಅವ್ರು ಹೇಳಿದ್ದೇನೆಂದರೆ, ನನ್ನಷ್ಟೇ ನೀನು ಕೆ ಕಷ್ಟಪಟ್ಟು ಈ ಒಂದು ಸ್ಟೇಜ್ಗೆ ಬಂದಿರ್ತೀಯ, ನೀವು ಯಾಕೆ ಸ್ಟಾಪ್ ಮಾಡಬೇಕು ಜಸ್ಟ್ because ಒಂದು ಮದುವೆ ಆಗೋದ್ರಿಂದ ಅಥವಾ ಮಗು ಆಗೋದ್ರಿಂದ? ಯಾಕೆ ಒಂದು ಹೆಣ್ಮಗಳು ಅವರ ಕರಿಯರ್ನ ಸ್ಟಾಪ್ ಮಾಡಬೇಕು? ಅವ್ರಿಗೂ ಕನಸುಗಳಿರುತ್ತೆ, ಅವ್ರಿಗೂ ಆ್ಯಂಬಿಷನ್ಸ್ ಇರುತ್ತೆ, ಅದನ್ನು ಪೂರೈಸ್ಕೋಬೇಕು ಅಂತ ಅವ್ರು ಫಸ್ಟ್ ಹೇಳಿದ ಮಾತಿದು. So that's I felt really happy. ನನಗೆ ತುಂಬ ಖುಷಿ ಆಯಿತು.
ಎಲ್ಲಿ ಫಸ್ಟ್ ಭೇಟಿ ನಿಮ್ಮದು ಮತ್ತು ಅನುಕೂಲ ಅವ್ರದ್ದು?
ದೇವಸ್ಥಾನದಲ್ಲೇ ಫಸ್ಟ್ ಭೇಟಿಯಾಗಿತ್ತು.
ಓಕೆ.
ಸೊ ನಮ್ಮ ತಾಯಿ ಸ್ವಲ್ಪ ಆರ್ಥೋಡಾಕ್ಸ್.
ಟೈಮ್ ನೋಡ್ತಾರೆ ನಮ್ಮಮ್ಮ. ಯಾವುದೇ ಇವಾಗ ಒಂದು ಬಟ್ಟೆ ಪರ್ಚೇಸ್ ಮಾಡಬೇಕು ಅಂದರೂ ಅಷ್ಟೇ, ಜ್ಯುವೆಲ್ರಿ ಪರ್ಚೇಸ್ ಮಾಡಬೇಕು ಅಂದರೆ ಅದು ಒಳ್ಳೆ ಟೈಮ್ ಇದ್ದರೆ ಮಾತ್ರ ಆಚೆ ಕರ್ಕೊಂಡು ಹೋಗ್ತಾರೆ. ಅದು ರಾಹು ಕಾಲ ಏನಾದರೂ ಇದ್ದರೆ ಅಲ್ಲೆಲ್ಲ ನಮ್ಮಮ್ಮ ಕೆಲಸ ಮಾಡೋದೇ ಇಲ್ಲ. ಸೊ ಆ ಟೈಮ್ ನೋಡಿ ನಾವು ದೇವಸ್ಥಾನದಲ್ಲಿ ಭೇಟಿ ಮಾಡಿದ್ವಿ. ಸೊ it was like ತುಂಬ ಏನು ಹೇಳೋದು, ಒಂದು ಡಿವೈನ್ ಫೀಲಿಂಗ್ ಬರುತ್ತಲ್ಲ ದೇವಸ್ಥಾನದಲ್ಲಿ ಭೇಟಿ ಮಾಡಿ ದೇವ್ರ ದರ್ಶನ ಪಡ್ಕೊಂಡು ದೇವ್ರ ಆಶೀರ್ವಾದ ಪಡ್ಕೊಂಡು ಓಕೆ ಫೈನ್ ಅಂತ ನಾವು ಮಾತುಕತೆನ ಶುರು ಮಾಡಿದ್ವಿ.
ಓಕೆ, ಅವ್ರು ಸೀರಿಯಲ್ ನೋಡ್ತಾರಾ ಡೈಲಿ? ನಿಮ್ಮ ನಿಮ್ಮನ್ನು ನೋಡ್ತಾರಾ?
ಡೆಫಿನೆಟ್ಲಿ ಅವ್ರು ನನಗಿಂತ ಜಾಸ್ತಿ ಅಪ್ಡೇಟೆಡ್ ಆಗಿದ್ದಾರೆ ಸೀರಿಯಲಲ್ಲಿ ಏನೇನು ಆಗ್ತಿದೆ ಅಂತ. Because ನಮಗೆ ನಮ್ಮ ಟ್ರ್ಯಾಕ್ ಮಾತ್ರ ಗೊತ್ತಿರುತ್ತೆ, ಅಂಟಿಲ್ ನಾವು ಸೀರಿಯಲ್ನ ನೋಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ. ನನಗಿಂತ ಹೆಚ್ಚಾಗಿ ನನ್ನ ಕೆಲಸದ ಬಗ್ಗೆ ಅವ್ರು ಅಪ್ಡೇಟೆಡ್ ಆಗಿದ್ದಾರೆ.
ಮೋಸ್ಟ್ಲಿ ಆ ಸೀತಾ ಕ್ಯಾರೆಕ್ಟರ್ಗೆ ಬೋಲ್ಡ್ ಆಗಿರ್ಬೇಕಾ ಅಂತವ್ರು.
ಇಲ್ಲ, ಅವರು ನನ್ನ ಹಳೇ ಅಗ್ನಿ ಸಾಕ್ಷಿನೂ ಫಾಲೋ ಮಾಡಿದ್ದಾರೆ, ಆಮೇಲೆ ಅದಕ್ಕಿಂತ ಮುಂಚೆ ದೇವಿ ಬಂದಿತ್ತಲ್ಲ ಅದನ್ನು ಫಾಲೋ ಮಾಡಿದ್ದಾರೆ. ಆಮೇಲೆ ಬಿಗ್ ಬಾಸ್ದು ಸಾಕಷ್ಟು ಇನ್ಸಿಡೆಂಟ್ಸ್ ನನಗೆ ಹೇಳಿದ್ರು, ಹಿಂಗೆ ಹಿಂಗೆ ಆಯ್ತಲ್ವಾ ಬಿಗ್ ಬಾಸಲ್ಲಿ ಅಂತೆಲ್ಲ. ನನಗೆ ಒಂಥರ ಶಾಕ್ ಆಯಿತು, ನೈಸ್ ರಿಸರ್ಚ್ ಅನ್ನಿಸ್ತು.
ಓಕೆ, ಎಲ್ಲರೂ ಏನಂದರೆ ನಿಮ್ಮದೊಂದು ಗುಂಪಿದೆ, ಅಮೂಲ್ಯ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಪೂಜಾ ಇವರೆಲ್ಲ ಇದ್ದಾರೆ. ಅವ್ರದ್ದೆಲ್ಲ ಫೋಟೋ ನೀವೆಲ್ಲ ಒಟ್ಟಿಗೆ ಟ್ರಿಪ್ಗೆ ಹೋಗ್ತೀರಾ, ನೀವು ಹ್ಯಾಂಗೋವರ್ ಆದಾಗ ಅದನ್ನ ಕೇಳ್ತಿದ್ರು, ವೈಷ್ಣವಿ ಅವ್ರದ್ದು ಮದುವೆ ಯಾವಾಗ, ಅವರೆಲ್ಲರೂ ಮದುವೆ ಆಗೋದ್ರು ಅಂತ. ಅದಕ್ಕೀಗ ಉತ್ತರ ಸಿಕ್ಕಿದೆ. ನೀವು ನಂಬ್ತೀರಾ ಈಗ ಸ್ವರ್ಗದಲ್ಲೇ ಮದುವೆ ನಿಶ್ಚಯ ಆಗಿರುತ್ತೆ ಅಂತಾರಲ್ಲ, ಅದು ನಾವೆಷ್ಟು ಪ್ರಯತ್ನ ಪಟ್ರು ಅದೇ ಅದಾಗಿ ಅದಾಗೋದು.
ಹಾಂ, ಡೆಫಿನೆಟ್ಲಿ ನಾನು ಯಾವಾಗಲೂ ಹೇಳ್ತಿದ್ದೆ, ಮದುವೆ ಅನ್ನೋದು ಒಂದು ಡೆಸ್ಟಿನಿಲಿ ಬರ್ದಿರಬೇಕು, ಒಬ್ರೊಬ್ರು ಮೀಟ್ ಮಾಡಬೇಕು, ಅವರು ಲೈಫ್ ಜೊತೆ ಆಗಬೇಕು ಅಂದರೆ ಅದು ನಮ್ಮ ಹಣೆ ಬರದಲ್ಲಿ ಬರ್ದಿರಬೇಕು. ಆ್ಯಂಡ್ ನನ್ನ ಕೇಸಲ್ಲಿ ಅದು ಡೆಫಿನೆಟ್ಲಿ ಒಂದು ಡೆಸ್ಟಿನಿಯು ಒಂದು ದೊಡ್ಡ ಪ್ಲೇ ಅಂತಲೇ ಹೇಳ್ಬೋದು. Because ಅವರೆಲ್ಲೋ ಹುಟ್ಟಿದ್ದು, ನಾನೆಲ್ಲೋ ಹುಟ್ಟಿದ್ದು, ಅವರ ಕೆಲಸ ಬೇರೆ, ನನ್ನ ಕೆಲಸ ಬೇರೆ, ಹೆಂಗೋ ಭಗವಂತ ನಮ್ಮಿಬ್ಬರನ್ನೂ ಒಟ್ಟಿಗೆ ತರಿಸ್ದ. It is a play of destiny ಅಂತಲೇ ನಾನು ಕರೆಯೋದು.
ಓಕೆ, ತುಂಬ ಸ್ಟ್ರಿಕ್ಟಾ? ಏರ್ಫೋರ್ಸ್ ಆಫೀಸರ್ ಅಂದ ತಕ್ಷಣ ಫುಲ್ ಹೀಗೆ ಇರು ಹೀಗೆ ಇರು.
ಇಲ್ಲ, ಸಿಕ್ಕಾಪಟ್ಟೆ ಜಾಲಿ ಅವರು ಆ್ಯಂಡ್ ವೆರಿ ಚಿಲ್ ಪರ್ಸನ್. ತುಂಬ ಕೂಲಾಗಿರ್ತಾರೆ, ತಮಾಷೆ ಜಾಸ್ತಿ ಮಾಡ್ತಾರೆ. He makes me laugh all the time.
ಯಾಕಂದರೆ ಎಂಗೇಜ್ಮೆಂಟ್ ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಅವ್ರ ಅಮ್ಮ ಅನಿಸುತ್ತೆ, ನಿಮ್ಮ ಅತ್ತೆ ಆಗೋರು, ಅವರು ಫುಲ್ ಎಂಜಾಯ್ ಮಾಡ್ತಾಯಿದ್ರು, ಡಾನ್ಸ್ ಮಾಡ್ತಾಯಿದ್ರು. ನಿಮಗೂ ತುಂಬ ಖುಷಿಯಾಗಿರುತ್ತೆ, ಯಾಕಂದರೆ ನೀವು ಫ್ಯಾಮಿಲಿ ಪೂರ್ತಿ ಅದೇ ಥರ ವ್ಯಕ್ತಿತ್ವ ನಾವು ನೋಡಿದಂತೆ, ಅದಕ್ಕೆ ನಿಮ್ಗೆ ಖುಷಿಯಾಗಿರುತ್ತೆ. ನಾವು
ಡೆಫಿನೆಟ್ಲಿ ನನ್ನ ಅತ್ತೆ ನೀವೇ ನೋಡಿರ್ತೀರ, ಅವ್ರು ಇವತ್ತಿಗೂ ಕೆಲಸ ಮಾಡ್ತಿದ್ದಾರೆ. ಅಂಗನವಾಡಿ ಒಂದಷ್ಟು ಸೆಂಟರ್ಸ್ ಅವರ ಕಂಟ್ರೋಲಲ್ಲಿದೆ ಛತ್ತೀಸ್ಗಢಲ್ಲಿ. ಸೊ ಆವಾಗ ಅಂದರೆ ಅವರು ಅದೇ ಅವರ ಮೈಂಡ್ಸೆಟ್ ಕೂಡ ಅದೇ, ಹೆಣ್ಮಕ್ಳಿಗೆ ಅವ್ರ ಆ್ಯಂಬಿಷನ್ಸ್ ಏನೇ ಇದ್ದರೂ ಅವ್ರು ಪೂರೈಸ್ಕೋಬೇಕು, ಅವರ ಕಾಲ ಮೇಲೆ ಅವ್ರು ನಿಲ್ಲಬೇಕು, ಮದುವೆ ಆಗಿದ್ರೂ ಸರಿ ಮಕ್ಕಳಾಗಿದ್ರೂ ಸರಿ ಅನ್ನೋದೊಂದು ಮೈಂಡ್ಸೆಟ್ ಇದೆ ಅವರಿಗೆ. ಸೊ ಅವರು ಅಷ್ಟೇ, ಅವ್ರಿಗೆ ಹಾಡೋದು ಆಮೇಲೆ ಡಾನ್ಸ್ ಮಾಡೋದು ಎಲ್ಲ ತುಂಬ ಇಷ್ಟ. So she is also equally supportive for my career.
ನಮ್ಮ ಸೀತಾ ಇಲ್ಲೇ ಇರ್ತಾರ, ಛತ್ತೀಸ್ಗಢಗೆ ಹೊರಟೊ ಹೊರಟೋಗ್ತಾರ ಅಂತ ಡೌಟ್ ಇದೆ.
ಡೆಫಿನೆಟ್ಲಿ ನಾನು ಇಲ್ಲೇ ಇದ್ದು ಕೆಲಸ ಮಾಡ್ತೀನಿ.
ಯಾವಾಗಲಾದರೂ ನಮಗೆ ಬೇರೆ ಕಡೆ ಪೋಸ್ಟಿಂಗ್ ಎಲ್ಲಾದರೂ ಸಿಕ್ಕಿದ್ರೆ ಡೆಫಿನೆಟ್ಲಿ ಇಲ್ಲಿ ಬಂದ್ಬಿಟ್ಟು ನಾನು ಕೆಲಸ ಮಾಡ್ತೀನಿ.
ಯಾವಾಗ ಮದುವೆ?
ಮದುವೆ ನಾವು ಇನ್ನೂ ಅರೇಂಜ್ಮೆಂಟ್ಸ್ ನಡೀತಾ ಇದೆ. ಮುಹೂರ್ತಗಳು ಒಂದಷ್ಟು ನೋಡಿದ್ದೀವಿ. ಸೊ ಯಾವುದು ಸೂಕ್ತವಾಗಿ ನಮ್ಮ ಜಾತಕಕ್ಕೆ ಸೆಟ್ ಆಗುತ್ತೋ ಆ ಡೇಟ್ನ ಫಿಕ್ಸ್ ಮಾಡ್ತೀವಿ.
ಅನುಕೂಲ್ ಅವರಲ್ಲಿ ನಿಮಗೆ ಯಾವ ಪರ್ಟಿಕ್ಯುಲರ್ ಗುಣ ಪಿಕ್ ಮಾಡೋದಾದ್ರೆ ಇಷ್ಟ?
ನನಗೆ ಎಲ್ಲ ಗುಣನೂ ಇಷ್ಟ, ಒಂದು ಪರ್ಟಿಕ್ಯುಲರ್ ಅಂತ ಹೇಳೋಕ್ಕೆ ಕಷ್ಟ ಆಗುತ್ತೆ. ನನಗೆ ಇಂಪಾರ್ಟೆಂಟ್ಲಿ ಏನಂದರೆ, ಏನೇ ವಿಷಯ ಆಗಲಿ, ಇವಾಗ ಏನೋ ಮನಸ್ತಾಪ ಅಂದರೆ ಏನೋ ನಡೆದಿರತ್ತೆ ಅಂದ್ಕೊಳ್ಳಿ, ಪ್ರತಿಯೊಂದನ್ನು ಅದನ್ನು ದೊಡ್ಡದು ಮಾಡೋದಿಲ್ಲ, ಸೊಲ್ಯೂಷನ್ನ ಹುಡುಕ್ತಾ ಹೋಗ್ತಾರೆ. ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು, ನೆಕ್ಸ್ಟು ಓಕೆ ಇವಾಗ ಮುಗೀತಿದು, ನೆಕ್ಸ್ಟ್ ಅನ್ನೋದು ಯೋಚನೆ ಮಾಡ್ತಾರೆ. ನನಗೆ ತುಂಬ ಇಷ್ಟ. ಆ್ಯಂಡ್ ಅವ್ರು ಸಪೋರ್ಟ್ ಮಾಡೋ ರೀತಿ ನನಗೆ ತುಂಬ ಇಷ್ಟ. ಆ್ಯಂಡ್ ಅವ್ರು ನನ್ನ ಕೇರ್ ಮಾಡೋ ರೀತಿನೂ ನನಗೆ ಇಷ್ಟ.
ಎಷ್ಟು ಎಷ್ಟು ಗ್ಯಾಪಿಂದ ಪರಿಚಯ, ಎಷ್ಟು ತಿಂಗಳು?
ಆಲ್ಮೋಸ್ಟ್ ಇವಾಗ ಒಂದು ವರ್ಷ ಆಗ್ತಾ ಬಂತು.
ಒಂದು ವರ್ಷದಿಂದ ಎಂಗೇಜ್ ವೈಷ್ಣವಿ ಅವರು, ಹೇಳಿರಲಿಲ್ಲ.
ಯಾರಿಗೂ ಗೊತ್ತಿರಲಿಲ್ಲ, ಯಾವ ಸೋಷಿಯಲ್ ಮೀಡಿಯಾ ಎಲ್ಲಿನೂ ಪೋಸ್ಟ್ ಹಾಕಿರಲಿಲ್ಲ. Because since it's an arrange marriage, time ಬೇಕಾಗತ್ತಲ್ಲ ನಮಗೂ ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. So we took a little time.
ಮದುವೆ ಬೆಂಗಳೂರೆಲ್ಲ ಅಲ್ಲ ನಾರ್ತಲ್ಲೇ ಆಗ್ತೀರಾ?
ಆ ಅರೇಂಜ್ಮೆಂಟ್ಸ್ ನಡೀತಿದೆ, ಡೆಫಿನೆಟ್ಲಿ ಎಲ್ಲರನ್ನೂ ಕರಿತೀವಿ. ಇಲ್ಲೂ ಆಗುತ್ತೆ, ಅಲ್ಲೂ ಆಗುತ್ತೆ.
ಓಕೆ, ಅಲ್ಲಿ ರಿಸೆಪ್ಷನ್ ಆ ಟೈಪು, ಇಲ್ಲಿ ಮದುವೆ.
ಹಾಂ, ಆ ಥರ ಪ್ಲ್ಯಾನ್ ಮಾಡ್ತಿದ್ದೀವಿ.
ಓಕೆ, ಶೀಘ್ರದಲ್ಲೇ ವೇಟ್ ಮಾಡ್ಬೋದಾ?
ಇಲ್ಲಿ ನಾ ಯಾವಾಗ ಮದುವೆ ಆಗುತ್ತೋ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಅದು ಯಾವಾಗ ಆಗುತ್ತೆ ಅಂತ. Because as actors ನಾವು ಏನೇ ಮಾಡಿದ್ರು ಜನಗಳಿಂದ ಏನೂ ಮುಚ್ಚಿಡೋಕ್ಕಾಗೋದಿಲ್ಲ. ಯಾವುದೋ ಒಂದು ಪೋಸ್ಟು ಏನೋ ಒಂದು ಆಚೆ ಬಂದೇ ಬರುತ್ತೆ. ಸೊ ನಿಮಗೆಲ್ಲ ಡೆಫಿನೆಟ್ಲಿ ಗೊತ್ತಾಗುತ್ತೆ.
ಏನಂತ ಕರಿತೀರಾ ಉಡ್ಬಿನ?
ಓ
ಇವಾಗ ಇವಾಗ
ಏನೂ ಕರೆಯೋದಿಲ್ಲ, ಅವ್ರ ಹೆಸರಿಂದಾನೇ ಕರಿತೀನಿ.
ಹೌದಾ? ಓಕೆ, ನಿಕ್ ನೇಮ್ ಏನು ಇಟ್ಟು ಕರಿಯಲ್ಲ?
ಹಾಂ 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 ಸದ್ಯಕ್ಕೆ ನಾನೇನೂ ಇಟ್ಟಿಲ್ಲ.
ಹೇಳಲ್ಲ ಅಷ್ಟೇ.
ಇಲ್ಲ ಇಲ್ಲ, ನಾನೇನೂ ಇಟ್ಟಿಲ್ಲ.
ಅವರು ಏನು ಕರೀತಾರೆ?
ಅವರು ವೈಶ್ ಅಂತ ಕರೀತಾರೆ.
ವೈಶ್ ಅಂತ ಕರೀತಾರೆ.
ಹಾಂ
ಓಕೆ, ಮದುವೆ ಅಂತೂ ಹೇಳ್ತಾ ಇಲ್ಲ ನೀವು ಯಾವಾಗ ಅಂತೇಳಿ. ಯಾವ ಥರ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ನೀವು? ಎಂಗೇಜ್ಮೆಂಟೇ ತುಂಬ ಡಿಫ್ರೆಂಟಾಗಿ ಮಾಡ್ಕೊಂಡ್ರಿ, ಸೆಲೆಬ್ರೇಷನ್ ತುಂಬ ಚೆನ್ನಾಗಿತ್ತು. ಮದುವೆನ ಇದೇ ಥರ ಆಗಬೇಕು ಅಂತ ಒಂದು ಕನಸಿರುತ್ತೆ ಪ್ರತಿಯೊಂದು ಹೆಣ್ಣಿಗೂ ಹೆಣ್ಮಕ್ಳಿಗೂ.
ಹಾಂ ಹಾಂ
ಅದ್ರ ಬಗ್ಗೆ ಹೇಳೋದಾದರೆ?
ಡೆಫಿನೆಟ್ಲಿ ಯಾವುದೇ ಥರ ಆದರೂ ಸಿಕ್ಕಾಪಟ್ಟೆ ಮಜಾ ಅಂತೂ ಇರುತ್ತೆ ನಮ್ಮ ಮದುವೆಯಲ್ಲಿ. ತುಂಬ ಸೆಲೆಬ್ರೇಷನ್ಸ್, ಎಂಜಾಯ್ಮೆಂಟ್, ಡಾನ್ಸ್, ಮ್ಯೂಸಿಕ್ ಅಂತೂ ಡೆಫಿನೆಟ್ಲಿ ಇರುತ್ತೆ. ಆ್ಯಂಡ್ ನಾವು ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದೀವಿ. ನಮಗೂ ಇವಾಗ ಸದ್ಯಕ್ಕೆ ಕ್ಲಾರಿಟಿ ಇಲ್ಲ, ಈಗಷ್ಟೇ ಎಂಗೇಜ್ಮೆಂಟ್ ಮುಗ್ದಿದೆ ಅನ್ನೋ ಥರ ಒಂದು ರಿಲೀಫ್ ಸಿಕ್ಕಿದೆ ನಮಗೆ. So we are getting back with arrangements.
Okay, ಮದುವೆ ವಿಡಿಯೋದಲ್ಲಿ ಅಮ್ಮ ಹೇಳ್ತಾ ಇದ್ರು, ಇದು ಎಂಗೇಜ್ಮೆಂಟು, ನೀವೇನೇನೋ ಅನ್ಕೋಬೇಡಿ ಅನ್ಕೋಬೇಡಿ ಅಂತ ನೀವು ಇಂಟರ್ವ್ಯೂ ಮಾಡಬೇಕಾದ್ರೆ ಒತ್ತಿ ಒತ್ತಿ ಹೇಳ್ತಾ ಇದ್ರು. ಏನಕ್ಕಿರ್ಬೋದು?
Because ಯಾಕೆ ಅಂದರೆ ಎಷ್ಟೋ ಯೂಟ್ಯೂಬ್ ಚಾನೆಲ್ಸಲ್ಲಿ ಅದೇನು ಅವ್ರಿಗೆ ಎಲ್ಲಿಂದ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಅದು ಅಷ್ಟು ಕರೆಕ್ಟಾಗಿ ಅಷ್ಟು ಕಾನ್ಫಿಡೆಂಟಾಗಿ ಎಲ್ಲರೂ ಮಾತಾಡ್ತಿರ್ತಾರೆ. ಅವ್ರು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ. ನನಗೆ ಅದನ್ನೆಲ್ಲ ನೋಡಿದಾಗ ನಗು ಬರ್ತಿತ್ತು. ಆ್ಯಂಡ್ ಈಗ ಸದ್ಯಕ್ಕೆ ಅವರು ಅಕಾಯ್ ಅಂತ ಅವ್ರ ಹೆಸರು, ಆಮೇಲೆ ಅವರು ಬಿಸ್ನೆಸ್ ಮ್ಯಾನ್ ಅಂತೆ, ಆ ಥರ ಎಲ್ಲ ಹೇಳ್ತಾಯಿದ್ರು. ನಾನು ಫಸ್ಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಅದಾದಮೇಲೆ ಮಾತಾಡಿದ್ರೆ ಅಥವಾ ನೀವು ನ್ಯೂಸ್ನ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಅಥವಾ ಯೂಟ್ಯೂಬ್ ಚಾನಲ್ಸಲ್ಲಿ ಹಿಂಗಂತೆ ಹಾಗಂತೆ ಅನ್ನೋದಕ್ಕಿಂತ ಕರೆಕ್ಟ್ ಇನ್ಫಾರ್ಮೇಷನ್ ತಲುಪ್ಸಿದ್ರೆ ಜನಕ್ಕೆ ಅದು ಅವ್ರಿಗೂ ಗೊತ್ತಾಗತ್ತೆ. ಸೊ ಅದಕ್ಕೋಸ್ಕರ
ನೀವು ಹೇಳಿದ್ರೆ ತಾನೇ ಗೊತ್ತಾಗೋದು, ಹೇಳಬೇಕಲ್ಲ.
ಡೆಫಿನೆಟ್ಲಿ ನನ್ನ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ನಾನು ಹಾಕಿರ್ತೀನಿ, ಪ್ರತಿಯೊಂದು ಇನ್ಫಾರ್ಮೇಷನು ಅಲ್ಲಿರುತ್ತೆ. ಅಥವಾ ನಾನು ಯೂಟ್ಯೂಬ್ ಚಾನಲ್ ನಾನು ಡೆಫಿನೆಟ್ಲಿ ಕೊಟ್ಟೇ ಕೊಡ್ತೀನಿ. ಸೊ ಅದ್ರ ಮುಖಾಂತರ ನಮ್ಮಮ್ಮ ಆ ಥರ ಮಾತಾಡಿರ್ತಾರೆ.
ಬಿಗ್ ಬಾಸ್ನಲ್ಲಿ ಸುದೀಪ್ ಸರ್ ಕೂಡ ಹೇಳಿದರು, ಮುನ್ನೂರು ಜನ ಪ್ರಪೋಸಲ್ಸ್ ರಿಜೆಕ್ಟ್ ಮಾಡಿದ್ದೀರಾ, ಯಾವ ಥರ ಹುಡುಗ ಬೇಕು ಅಂತ ಶಾಕ್ ಆಗ್ಬಿಟ್ಟಿದ್ರು. ಹೇಳಿ, ಮುನ್ನೂರ ಒಂದನೇವರ ಪ್ರಪೋಸಲ್.
ಇವಾಗ ಉತ್ತರ ಸಿಕ್ಕಿದೆ ನನಗೆ ಯಾವ ಥರ ಹುಡ್ಗ ಬೇಕು ಅಂತ ಎಲ್ಲರಿಗೂ ಗೊತ್ತಾಗಿದೆ. So I am blessed and grateful for everything that is happened.
ತುಂಬ ಹೈಟ್ ಇರೋ ಹುಡುಗ, ನಿಮ್ಮದೇ ಕಲರು.
ಹೈಟ್ ಅಂತೂ ಇದ್ದಾರೆ, because ಏರ್ಫೋರ್ಸಲ್ಲಿರೋದ್ರಿಂದ ಹೈಟ್ ಇದ್ದೇ ಇದ್ದಾರೆ ಡೆಫಿನೆಟ್ಲಿ. ಬಟ್ ಪರವಾಗಿಲ್ಲ, ಹೈಟ್ ಮ್ಯಾಚ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಹಾರ್ಟ್ ಮ್ಯಾಚ್ ಆಗ್ತಿದೆ.
ಸೂಪರ್. ಸೀರಿಯಲ್ ಟೀಮ್ಗೆಲ್ಲ ಯಾವಾಗ ಹೇಳಿದ್ರಿ? ಹಿಂದೆನೇ ಹೇಳ್ಬಿಟ್ಟಿದ್ರಾ?
ಅವರಿಗೆ ಒಂದಷ್ಟು ತಿಂಗಳ ಹಿಂದೆ ಗೊತ್ತಿತ್ತು, because ನಮಗೇನಾದರೂ ಕೆಲಸ ಇದ್ದಾಗ ಅವ್ರು ನನ್ನ ಡ್ರಾಪ್ ಮಾಡ್ತಿದ್ರು, ಹೋಗ್ತಿದ್ರು. ಸೊ ಅವರಿಗೆ ಗೊತ್ತಿತ್ತು.
ಓಕೆ ಓಕೆ ವೈಷ್ಣವಿ, ಅದೇ ಹಿಂದೆ ಏನೇನೋ ಒಂದಿಷ್ಟು ಸುದ್ದಿಗಳಾದವು, ನಿಮಗೂ ಗೊತ್ತು. ಅದರಲ್ಲಿ ನಿಮ್ದು ಅಲ್ಲದೆ ಇರೋ ತಪ್ಪಿಗೆ ನಿಮ್ಮ ಹೆಸರು ಬಂತು. ಇದೆಲ್ಲ ಒಂದು ಈಗ ಈಗ ನೆನೆಸ್ಕೊಳ್ಳೋದು ಬೇಡ ಇರ್ಬೋದು, ಆದರೆ ಅದೆಲ್ಲ ನಿಮಗೆ ಒಂಥರ ರೀಕಾಲ್ ಆಗ್ತಾ ಇರುತ್ತೆ, ಅದೇ ನಿಮ್ದು ಅಲ್ವೇ ಅಲ್ಲ ತಪ್ಪು ಅನ್ನೋ ರೀತಿಯಲ್ಲಿ. ಏನಾಯ್ತು ಅದು?
ನನಗೆ ಒಂದೇ ವಿಷಯ ನಾನು ನಂಬಿರೋದು ಜೀವನದಲ್ಲಿ ಅಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ. ಭಗವಂತ ನಮ್ಮ ಜೊತೆ ಇದ್ದಾನೆ, ಅವ್ನು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ. ಅದನ್ನಷ್ಟೇ ನಂಬಿದ್ದೀನಿ. ಆ್ಯಂಡ್ ಒಳ್ಳೆ ಮನಸ್ಸಿದ್ರೆ ಒಳ್ಳೇದಾಗೇ ಆಗುತ್ತೆ.
ಓಕೆ, ಅಮೂಲ್ಯ, ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳಿದ್ರು? ಮದುವೆ ವಿಚಾರಕ್ಕೆ ರೆಡಿ ಆಗ್ತಾ ಇದ್ದಾರೆ ಇವಾಗಲೇ, ವೈಶು ಮದುವೆಗೆ ರೆಡಿ ಆಗೋಣ ಅಂತ.
ಡೆಫಿನೆಟ್ಲಿ ಅವರು ಪ್ಲ್ಯಾನ್ಸು ಮಾಡ್ತಿದ್ದಾರೆ. So they are also equally happy with me. ನನಗೆ ಖುಷಿ ಆಗುತ್ತೆ ನನ್ನ ಫ್ರೆಂಡ್ಸ್ ನನ್ನ ಜೊತೆ ಇದ್ದಾರೆ ಪ್ರತಿಯೊಂದು ಸ್ಟೆಪ್ಪಲ್ಲೂ ಅಂತ.
ಓಕೆ, ಹಾಂ, ಮದುವೆ ಆಗಲಿ ಬೇಗ, ಸಿಹಿ ಅಂಥದ್ದೇ ಒಂದು ಮಗು ಆಗಲಿ,
<laughs> ಈಗಷ್ಟೇ ಎಂಗೇಜ್ಮೆಂಟ್ ಆಗಿದೆ.
ಬೇಗ ಮದುವೆ ಆಗ್ಬಿಡಲಿ.
Thank you, thank you. ನಿಮ್ಮ ಬ್ಲೆಸ್ಸಿಂಗ್ಸ್, ನಮ್ಮ ಆಶೀರ್ವಾದ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. And thank you.
Okay, serial ಮತ್ತು ಸಿನಿಮಾದಲ್ಲಿ ಮತ್ತೆ ನೋಡ್ಬೋದಲ್ವಾ?
ಡೆಫಿನೆಟ್ಲಿ ನೋಡ್ತೀರಾ ನನ್ನನ್ನು. ನನಗೆ ಮನ್ಸಿಗೆ ಖುಷಿ ಆಗೋ ಥರ ಯಾವುದಾದ್ರೂ ಪಾತ್ರ ಸಿಕ್ಕಿದ್ರೆ ನಾನು ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ.
Thank you so much Vaishnavi ಅವರೇ.
Thank you so much. And ನಿಮ್ಮೆಲ್ಲರಿಗೂ ಮತ್ತೆ thanks ಅಂತ ಹೇಳ್ತಿದ್ದೀನಿ. ಅಷ್ಟು ಒಳ್ಳೆ ಮೆಸೇಜ್ ಮಾಡಿ ಪ್ರತಿಯೊಬ್ಬರು ನಮಗೆ ಆಶೀರ್ವಾದ ಮಾಡಿದ್ದೀರಾ, ಅದಕ್ಕೆಲ್ಲ thanks ಅಂತ ಹೇಳ್ತೀನಿ. ಆ್ಯಂಡ್ ಇದೇ ಥರ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಹೀಗೆ ಇರಲಿ.
Thank you.
Thank you.
So ಇದು ವೈಷ್ಣವಿ ಗೌಡ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಯಶವಂತ್ ಜೊತೆ ಭಾರತಿ, Public TV.